ಎಸ್ಟೇಟ್ ಕೈಗಳು ಹುಟ್ಟೋಗಿದೆ ಇಡೀ ರಾಜ್ಯನೇ ಹೇಗೆ ನೆಹರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿನಲ್ಲಿ ಟಾಟಾ ಬಿರ್ಲಾಗಳಿಗೆ ಇರಿದ್ರು ದುಡ್ಡಿರೋರನ್ನ ವ್ಯಾಪಾರಿಗಳನ್ನ ನಾವು ಭಾರತದ ಸ್ವಾತಂತ್ರ್ಯ ಭಾರತದ ಆಡಳಿತದ ಒಳಕ್ಕೆ ಬಿಟ್ಕೊಡಲ್ಲ ಅಂದ್ರೆ ಅವರು ಯಾಕೆ ಅಂತ ಕೇಳ್ತಾರೆ ಯಾಕೆ ಅಂತ ಅಂದರೆ ದಿ ಪೊಲಿಟಿಕಲ್ ಪವರ್ ಆ್ಯಂಡ್ ಮನಿ ಪವರ್ ಶುಡ್ ನಾಟ್ ಸೇಲ್ ಟುಗೆದರ್ ಇಟ್ ಈಸ್ ಡೇಂಜರಸ್ ಟು ಡೆಮಾಕ್ರಸಿ ಇವತ್ತೇನಾಗಿದೆ ನೆಹರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಲಿ ಹೇಳಿದಂಥ ಮಾತು ಇವತ್ತು ಸತ್ಯ ಆಗ್ತಾಯಿದೆ ಮಂತ್ರಿಗಳು ರೀ ಅಲ್ಲ ಸ್ಟೇಟೇ ಪೊಲೀಸ್ಟ್ ಎಲ್ಲ ಆಯ್ತಲ್ಲ ಸಿದ್ದರಾಮಯ್ಯವರೆ ನಿಮ್ಮದೇ ಸಮಾಜ ಜನ ತನು ಮನ ಧನ ಅರ್ಪಣೆ ಮಾಡಿದ್ರು ಈ ಕುರುಗುರು ಹುಡುಗರು ಬೀದ್ ಬೀದಿಲ್ಲ ಜಯ ಜಯ ತಿಳಿತಾ ವಿನ್ ಏನು ರೀ ಮಾಡಿದ್ರಿ ಅವ್ರಿಗೆ ಬ್ಯಾಕ್ವರ್ಡ್ ಕ್ಲಾಸ್ದವ್ರಿಗೆ ಏನು ಮಾಡಿದ್ರಿ ಎಷ್ಟು ಜನ ಇದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು ಒಬ್ಬನೇ ಎರಡನೇವ್ನ ಯಾರು ಹೆಸರು ಗೊತ್ತಿದ್ರು ಹೇಳಿಯಪ್ಪ ನೀವು ಮಾಧ್ಯಮದವ್ರು ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು ಒಬ್ಬನೇ ಯಾರು ನಿಮ್ಮ ಶಿಷ್ಯ ಬೈರ್ತಿ ಸುರೇಶ್ ಬೈರ್ತಿ ಸುರೇಶ್ಗೆ ನಾವು ಯಾರಾದರೂ ಮಾತಾಡಿದ್ರೆ ನೋಡಪ್ಪ ನೀನು ಸರಿಯಾಗಿ ಹೋಗ್ಬೇಕು ಸರಿಯಿಲ್ಲ ಇಲ್ಲ ನನ್ನ ಮೇಲೆ ಒಂದು ಕೇಸ್ ಹಾಕ್ತೀನಿ ಐವತ್ತು ಕೋಟಿ ಅವ್ನಿಗೆ ಇದ್ಕೊಡ್ಬೇಕಂತ ಪರಿಹಾರನ ಮಾನಪ ಮಾನ ಹೋಗ್ಬಿಟ್ರಿ ಅಂತ ನಿಮ್ಮ ಸರ್ಕಾರದಲ್ಲಿ ನೀವು ಅದು ಅದನ್ನು ಎದುರಿಸೋಕ್ಕೂ ಶಕ್ತಿ ಇಲ್ಲ ನಿಮಗೆ ನೀವು ಮಾಡೋ ತಪ್ಪುಗಳನ್ನ ನಾವು ಟೀಕೆ ಮಾಡಿದ್ರೆ ಆ ಟೀಕೆಗಳನ್ನ ಎದುರಿಸುವಂಥ ಸೌಜನ್ಯನೂ ಇಲ್ಲ ಧೈರ್ಯನೂ ಇಲ್ಲ ನಿಮಗೆ ಹಾಂ ಸರ್ ಗ್ಯಾರಂಟಿ ನೋಡಿ ಸರ್ ಯಾರು ಹುಚ್ಚರಾಗಿ ಯಾವ ಹುಚ್ಚು ಸರ್ಕಾರನೂ ಮಾಡಲ್ಲ ಒಂಥರ ಹುಚ್ಚರು ಸರ್ಕಾರ ಕೊಟ್ಟಿದೆ ಅಲ್ಲರಿ ಈಗಾಗಲೇ ಹೇಳಿದ್ದಾರೆ ಇಲ್ಲಿಯ ತನಕ ಇವತ್ತೇ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಈ ತನಕ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚಾಗಿದೆ ಈ ತೊಂಬತ್ತಾರು ಸಾವಿರ ಕೋಟಿ ಬಿಟ್ಟಿಗಳಿಗೆ ಗ್ಯಾರಂಟಿಗಳು ಖರ್ಚು ಮಾಡಿದೀನಿ ಸಿದ್ದರಾಮಯ್ಯ ನಾಚಿಕೆ ಆಗಲ್ಲ ನಿಮಗೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಾಯಿತು ಇವೆಲ್ಲ ಏನಾದರೂ ಕರ್ನಾಟಕ ರಾಜ್ಯದ ನೀರಾವರಿ ಇಲಾಖೆಗಳು ಕುಂಠಿತ ತಾ ನೀರಾವರಿ ಇಲಾಖೆನ ಕಿಕ್ ಬ್ಯಾಕ್ ಇದಕ್ಕೆ ಇಟ್ಕೊಂಡಿದ್ದೀರ ಅದನ್ನ ಹಾ ಹೋಗ್ಲಿರಿ ನೀವು ಎಪ್ಪತ್ತ ತೊಂಬತ್ತಾರು ಸಾವಿರ ಕೋಟಿ ಇಲ್ಲಿ ಕೆಆರ್ ನಗರದ ಶ್ರೀರಾಮ ಶುಗರ್ಸ್ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು ಪಾಂಡುಪುರ ಏನೋ ಕುಣ್ಕೊಂಡು ಕುಂತ್ಕೊಂಡು ಅರ್ಧ ಮುಚ್ಚೋಯ್ತು ಇವೆಲ್ಲ ಎಷ್ಟು ಎಷ್ಟು ಎಂಪ್ಲಾಯ್ಮೆಂಟ್ನ ಜನ್ರೇಟ್ ಮಾಡ್ತವೆ ಇಕನಾಮಿಕಲ್ ಆ್ಯಕ್ಟಿವಿಟೀಸ್ನ ಜನ್ರೇಟ್ ಮಾಡ್ತವೆ ನಿಮಗೇನು ಬುದ್ಧಿ ಇಲ್ಲೇನು ರೀ ಸಿದ್ದರಾಮಯ್ಯ ಐ ಆಮ್ ಒನ್ ಆಫ್ ದಿ ಬೆಸ್ಟ್ ಫೈನಾನ್ಸ್ ಮಿನಿಸ್ಟರ್ ಅಂತ ಬೊಗಳೆ ಹೊಡಿತೀರ ನೀವು ಈ ದುಡ್ಡನ್ನ ತೊಂಬತ್ತಾರು ಸಾವಿರ ಕೋಟಿ ಯಾಕೆ ಅವತ್ತು ನೀವು ಮಾಡಿಬಿಟ್ಟಿದ್ರೆ ವಾಪಸ್ ಆಯ್ತಾ ಇಲ್ಲ ಇವತ್ತು ಎಲ್ಲರೂ ಉಂಟೇನು ರೀ ಯಾರು ದುಡ್ಡು ಸಿದ್ದರಾಮಯ್ಯ ಜನರ ತೆರಿಗೆ ಹಣ ಇದು ಯಾರೋ ನೀವು ನಿಮ್ಮ ಮಂತ್ರಿಗಳ ಮನೆ ಹಣ ದುಡ್ಡಲ್ಲಪ್ಪ ಮಂತ್ರಿಗಳ ಮನೆ ದುಡ್ಡಲ್ಲ ಇದು ಜನರು ತೆರಿಗೆ ಹಣನ ಇವತ್ತು ಈ ತಿರು ಈ ರೀತಿ ಪೋಲ್ ಮಾಡ್ತಾ ಇದ್ರು ಹಾ ಏನೇ ಆದರೂ ಒಂದು ಮಾನದಂಡ ಇರುತ್ತೆ ಒಂದು ಓಲ್ಡ್ ಏಜ್ ಪೆನ್ಷನಿಗೆ ಮಾನದಂಡ ಇದೆ ನಿನಗೆ ನೋಡಪ್ಪ ಓಲ್ಡ್ ಏಜ್ ಪೆನ್ಷನ್ ಅವನಿಗೆ ನಿನಗೆ ಅರವತ್ತೈದು ವರ್ಷ ಆಗಿರ್ಬೇಕು ಅಂದರೆ ಅಂಗವಿಕಲರಿಗೆ ಇಷ್ಟು ಪರ್ಸೆಂಟ್ ಅಂಗವಿಕಲ್ ಇಲ್ಲೇನು ರೀ ಚೀಫ್ ಸೆಕ್ರೆಟ್ರಿಗೂ ಎರಡು ಸಾವಿರ ರೂಪಾಯಿ ಕೊಡ್ಬೋದು ನೀವು ಅವಳು ಹೆಣ್ಮಗಳೇ ಅಲ್ವೇ ಅವಳು ಹೆಣ್ಮಗಳಿರ್ತಾನೆ ತಾನೆ ಎರಡು ಸಾವಿರ ರೂಪಾಯಿ ಕೊಡೋದಕ್ಕೆ ಯಾವ ಇಲ್ಲ ಇಲ್ಲಾದರೂ ಈ ಥರ ಸಹ ಇದ್ದರೆ ಹುಚ್ಚ ಸರ್ಕಾರ ಇದ್ರಿ ಅಯ್ಯೋ ದೇವಾ ಯಾರು ಯಾರೂ ಕೂಡ ಬಡವರ ಆರ್ಥಿಕ ಚಟುವಟಿಕೆ ಅದಕ್ಕೆ ನಾವ್ಯಾರು ವಿರೋಧ ಮಾಡ್ತಾ ಇಲ್ಲ ಯಾರು ದೇವರಾಜ್ ಅರ್ಸ್ನವರು ಇಂದಿರಾ ಗಾಂಧಿ ಅವರು ತಂದಂಥ ಲ್ಯಾಂಡ್ ರಿಫಾರ್ಮ್ಸ್ ಅದಕ್ಕೂ ಕೂಡ ಒಂದು ಎಕರೆಗೆ ಇಷ್ಟು ಕಿಸ್ತು ಅಂತ ಮಾಡಿದ್ದಾರೆ ಅದು ಫ್ರೀ ಫ್ರೀ ಕೊಟ್ಟಿಲ್ಲ ಈ ಫ್ರೀ ಕೊಡೋದ್ರಿಂದ ಯಾರಿಗೂ ಸೀರಿಯಸ್ನೆಸ್ ಇರೋದಿಲ್ಲ ಅದನ್ನು ಅಂತ ಕಣದಿಂದ ತೊಗೊಳೋದು ಇಲ್ಲ ಅವರು ಈಗ ನಮ್ಮ ಇದ್ರ ಭೂಮಿ ಕೊಡ್ತೀವಿ ಏನು ರೀ ನಮ್ಮ ಹಳ್ಳಿಗಳಲ್ಲಿ ಸರ್ಕಾಸು ಭೂಮಿ ಅದಕ್ಕೂ ಕಿಸ್ತು ಕಟ್ಟಬೇಕು ಇಲ್ಲಿ ಏನಿಲ್ಲಲ್ರಿ ಎರಡು ಸಾವಿರ ರೂಪಾಯಿಗೆ ನೀವು ಯಾವನೇ ಬೇಕಾದ್ರೂ ಕೊಡ್ಬೋದು ಯಾವನ ಹೆಸರನ್ನು ಬರ್ಕೊಂಡು ಯಾವನಾದ್ರು ಲೂಟಿ ಮಾಡ್ಬೋದು ಅದಕ್ಕೇನು ಅಯ್ಯೋ ಅದು ಜಾರಿ ಕೂಡ ಖರ್ಚು ಖರ್ಚುಕೊಂಡು ದುಡ್ಡು ಖರ್ಚಾಗ್ತಾಯಿದೆ ಎರಡು ಜನ ಕ್ಯಾಬಿನೆಟ್ ರ್ಯಾಂಕು ಸ್ಟೇಟ್ ರ್ಯಾಂಕು ಅಯ್ಯೋಯೋಯ್ಯೋಯ್ಯೋ ಇದು ಹುಚ್ಚಿ ಸರ್ಕಾರ ಅಲ್ಲಿ ಇನ್ನೇನಂತಾರೆ ಇದನ್ನು ಅಲ್ಲಿ ಅಧಿಕಾರಿಗಳು ಕೊಡ್ತಾ ಇಲ್ವಿ ಅದಕ್ಕೊಬ್ಬ ಅಯ್ಯೋ ರಾಮ್ ರಾಮ್ನೇ ಹಾಗಾಗಿ ನಿಮ್ಮ ಶಮ ಸಮಾವೇಶ ನಾಳೆ ನಡೀತಕ್ಕಂಥದ್ದು ನಿಮ್ಮ ವೈಫಲ್ಯತೆಗಳನ್ನು ನಿಮ್ಮ ಭ್ರಷ್ಟಾಚಾರವನ್ನು ನಿಮ್ಮ ಹುಚ್ಚುತನದವನ್ನು ಹುಚ್ಚುತನದ ಆಡಳಿತವನ್ನು ಜನರಿಂದ ಮರೆ ಮಾಡೋದಕ್ಕೆ ನೀವು ನಾಳೆ ನಡೆಸ್ತಾ ಇರ್ತಕ್ಕಂಥ ಸಮಾವೇಶ ಅಂತ ತಪ್ಪಾಗಲಾರ್ದು ಅಂತ ಅಂದ್ಕೊಂಡು ಪೀಡಿಕರಣ ಅಪರೋಕ್ತ ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯದ ಕಾಂಗ್ರೆಸ್ ನಾಯಕರ ನಾಯಕರ ಸಾಕ್ಷಿ ಹೇಳ್ತಾ ಇದ್ದಾರೆ ಯಾಕೆ ಯುದ್ಧ ಕೆಲವು ಮಾಡಲಿಲ್ಲ ಪಾಕಿಸ್ತಾನದವರಿಗೆ ಯುದ್ಧ ಮಾಡಲಿಲ್ಲ ಸಿದ್ರಾಮಯಾ ಒಂದು ದಿನ ಪಾಕಿಸ್ತಾನ ಪರ ಮಾತಾಡ್ತಿದ್ದೆ ಒಂದು ದಿನ ಇಂಡಿಯಾ ಪರ ಈ ನಾನು ಹೇಳ್ತೀನಿ ಡಾರ್ ಸೀರಿಯಸ್ನೆಸ್ ಇತ್ತು ಸಿದ್ರಾಮಯಾ ವಾಟ್ ಆರ್ ಯು ಯು ಆರ್ ದಿ चीफ मिनिस्टर ಆಫ್ ಸ್ಟೇಟ್ ಇನ್ ದಿ ಫೆಡರಲ್ ಗವರ್ನಮೆಂಟ್ ನೀವು ಹೋಗಿ ಒಂದು ದಿವಸ ಒಂದೊಂದು ಥರ ಸ್ಟೇಟ್ಮೆಂಟ್ ಕೊಟ್ಟರೆ ದೇಶ ಮುಖ್ಯ ಸಿದ್ದರಾಮಯ್ಯ ದೇಶ ಮುಖ್ಯ ನೀನು ನಾನು ನನ್ನ ಪಾರ್ಟಿ ನಿನ್ನ ಪಾರ್ಟಿ ಮುಖ್ಯ ಅಲ್ಲಪ್ಪ ದೇಶ ಇವೆಲ್ಲ ಇರ್ತವೆ ಎಲ್ಲಿಗೆ ಮಾತಾಡ್ತಾಯಿದ್ರು ಒಬ್ರಿಗೊಬ್ರು ನೀವು ನೋ ಅಲ್ಲ ಯಾರನ್ನು ಕೂಡ ಮೇಲೆ ಎತ್ತಿಡಕ್ಕಾಗಲ್ಲ ಇವಾಗ ಎಲ್ಲರೂ ಕೂಡ ಒಂದೇ ದೇಶದಲ್ಲಿ ಇವತ್ತಿನ ದಿವಸ ಅದನ್ನು ಬಿಟ್ಬಿಟ್ಟು ನಿಜ ನೋ ಇದು ಯಾರು ಒಪ್ಪಲಂಸು ಸಿದ್ದರಾಮಯ್ಯ ಇದನ್ನು ಯಾವ ಅಲ್ಲರಿ ಜನ ಮಳೆ ಇಲ್ಲದೆ ಒಂದು ಕಡೆ ಸಾಯ್ತಾವ್ರೆ ಮಳೆ ಹೂಗಿ ಜನ ಸಾಯ್ತಾವ್ರೆ ಬೇರೆ ಬೇರೆ ರೀತಿಯಲ್ಲಿ ಆಕಾರ ಶುರುವಾಗಿದೆ ರಾಜ್ಯದಲ್ಲಿ ಇದೆಲ್ಲ ಬಿಟ್ಟು ಸಾಧನಾ ಸಮಾವ ಸಾಧನೆ ಶೂನ್ಯ ಶೂನ್ಯ ಶೂನ್ಯಕ್ಕೆ ಒಂದು ಸಮಾವೇಶ ಹೋಗಿ ಆಗ್ತಾ ಹ್ಞೂ ಹೋಲಿ ನಿಮ್ಮ ಗೈಡ್ ಜನಾಂಗಕ್ಕೆ ಅವ್ರು ಮಾಡಿರಿ ಏನು ರೀ ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಮಾಡಿದ್ರಿ ಏನೂ ಇಲ್ಲ ಪುಣ್ಯಾತ್ಮ ದೇವರಾಜರ್ಸ್ ಬಿಟ್ಟರೆ ಬ್ಯಾಕ್ವರ್ಡ್ ಕ್ಲಾಸ್ಗೆ ಏನು ಮಾಡಿದಿಯಪ್ಪ ಹೇಳಪ್ಪ ನೀನು ನಿಂದೇ ಸ್ವಂತ ಜನಾಂಗ ಕುರುಬ್ ಜಾತಿಯವ್ರಿಗೆ ಆ ಕುರಿ ಅವನಿಗೆ ಏನೂ ನೀನು ಎರಡು ಸಾರಿ ಸಿ ಎಮ್ ಆದ್ರೂನು ಅಲೆಮಾರಿ ಕುರುಬ್ರಿಗೇನೂ ಮಾಡಿಲ್ಲ ನಿನ್ನ ಪಾಪ ಪುಣ್ಯಾತ್ಮ ನಾವೇ ಕೂತು ಗಲಾಟೆ ಮಾಡಿ ಬಸವರಾಜ್ ಬೊಮ್ಮಾಯಿ ಕೈಲಿ ಸುಮಾರು ಎಷ್ಟು మున్నూర ఎప్పత్ కోటి ధర్తు నెబార్డి అదూ కూడా డీస్ట్రిబ్యూట్ మరి అల్లు బు అది బడ్డీ కట్తాయి సుమ్ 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 ఇలా యుర్ నాట్ సీరియస్ ఇన్ ద అడమినేషన్ ఆ ఎర్ సారి సిఎం అది అట్టెక్ ఇట్ ఏం ఇన్నేన